ಓಡಿ ಓಡಿ ತುಂಬಾ ಸುಸ್ತಾಗ್ಬಿಟ್ಟು ಅದು ಒಂದು ನದಿಯ ಬಳಿ ನಿಂತ್ಕೊಳ್ಳುತ್ತೆ. ಆಗ ಅದಕ್ಕೆ ಏನೋ ಶಬ್ದ ಕೇಳಿಸುತ್ತೆ.
ಬೆಳಗ್ಗೆಯಿಂದ ಬೇಟೆಗೋಸ್ಕರ ನಾನು ಕಾಯ್ತಾ ಇದ್ದೆ. ಆದ್ರೆ ಬೇಟೆ ತಾನಾಗಿಯೇ ಕೊಳದ ಬಳಿ ಬಂದಿದೆ. ಅದು ಕೂಡ ಒಂದು ಸುಂದರವಾದ ಜಿಂಕೆ ಮರಿ. ಇವತ್ತು ಅದನ್ನ ತಿಂದು ತುಂಬಾ ಸಂತೋಷವಾಗಿ ಇರ್ತೀನಿ.
ಆಗ ಗೋಲು ನೋಡ್ತಾನೆ, ಒಂದು ಹಸಿರು ಬಣ್ಣದ ದೊಡ್ಡ ಮೊಸಳೆ ಒಂದು ಅದನ್ನ ತಿನ್ನೋದಕ್ಕೋಸ್ಕರ ಆ ಕಡೆ ಬರ್ತಾ ಇರುತ್ತೆ. ಗೋಲು ಅಳ್ತಾ ಆ ಮೊಸಳೆ ಹತ್ರ ಹೇಳ್ತಾನೆ, ನನ್ನ ಬಿಟ್ಬಿಡು, ನನ್ನ ಬಿಟ್ಬಿಡು, ನನ್ನ ತಿಂದ್ರೆ ನಿನಗೆ ನಿಜವಾಗ್ಲೂ ಏನ್ ಸಿಗುತ್ತೆ? ಈಗ್ಲೇ ಕಾಲು ತೋಳ ನನ್ನ ಅಪ್ಪನ್ನ ನನ್ನ ಕಣ್ಣ ಮುಂದೆನೆ ತುಂಬಾ ಮೋಸವಾಗಿ ತಿನ್ಬಿಡ್ತು.
ನಾನಿನ್ನ ಖಂಡಿತವಾಗಿ ತಿಂದೇ ತಿಂತೀನಿ ಜಿಂಕೆ ಮರಿ. ಯಾಕಂದ್ರೆ ನಿಂಗೆ ಗೊತ್ತಿಲ್ಲ ಅನ್ಸುತ್ತೆ, ಕಪ್ಪು ತೋಳಕ್ಕೆ ಜಿಂಕೆ ಮರಿ ಮಾಂಸ ತುಂಬಾ ಇಷ್ಟ ಆಗುತ್ತೆ. ಅವನ್ ನಿನ್ನ ಹುಡುಕಿ ತಿನ್ನೋಕ್ಕಿಂತ ಮುಂಚೆ ನಿನ್ನ ನಾನೇ ತಿಂದಾಕ್ತೀನಿ.
ಹಂಗಂತ ಹೇಳಿ ಈ ಮೊಸಳೆ ಗೋಲುವನ್ನ ತಿನ್ಬೇಕು ಅಂತ ಹೋಗ್ತಿರುತ್ತೆ. ಅದೇ ಸಮಯದಲ್ಲಿ ನದಿಯಿಂದ ಒಂದು ಹಸಿರು ಬಣ್ಣದ ಮೊಸಳೆ ಆಚೆ ಬರುತ್ತೆ. ಮತ್ತೆ ಅದು ಹಸಿರು ಬಣ್ಣದ ಮೊಸಳೆ ಮುಂದೆ ಹೋಗಿ ನಿಂತ್ಕೊಳ್ಳುತ್ತೆ.